ಹೆಣ್ಮಕ್ಳದು ಹಾಡು ಹಾಡವ್ರು ಏನು ಹಾಡ್ತಾರೆ ಅಂದ್ರೆ, ಬಡ್ಡಿಯ ಹಾಡಿಗೆ ದೊಡ್ಡವನು ನೆನೆದನು, ವಡ್ಡಿ ಒಲಗದ ಒಡೆಯನು, ವಡ್ಡಿ ಒಲಗದ ಒಡೆಯ ಮುತ್ತಪ್ಪ ಸ್ವಾಮಿನ ಬಡ್ಡಿಗೆ ಮೊದಲು ನೆನೆದನು ಅಂತಿ ಪದಗಳಿವ. ಅದಕ್ಕೆ ಏಳುತ್ತ ನೆನೆದನು ಏಳು ಎಂಟ ದೇವನು, ಏಳು ಬಾಗಲದ ಒಡೆಯನು, ಏಳು ಬಾಗಲದ ಒಡೆಯ ರೇವಣ ಸಿದ್ದನು ಏಳುತ್ತ ಮೊದಲು ನೆನೆದನು. ಉದ್ದಾನ ಮಾರ್ಯವ ರುದ್ರಾಕ್ಷಿ ಸರದವ ಹೊನ್ನ ಹುಬ್ಬಳ್ಳಿ ಮಠದವ, ಹೊನ್ನ ಹುಬ್ಬಳ್ಳಿ ಮಠದವ ಸಿದ್ಧಾರೂಢ ನಿದ್ದಿಗಣ್ಣಾಗ ನೆನೆದನು. ಗಿಡದಾಗ ಗಿಡ ಹುಟ್ಟಿ ಆತ ಗಿಡಕ್ಕೆ ತೊಟ್ಲಕ್ಕಿಟ್ಟಿ ಅಡಿವಪ್ಪ ಹುಟ್ಟಿ ಮಠ ಕಟ್ಟಿ, ಅಡಿವಪ್ಪ ಹುಟ್ಟಿ ಮಠ ಕಟ್ಟಿ ನಮ್ಮೂರ ಬಸರಿಯಪ್ಪ ಹುಟ್ಟಿ ಗುಡಿ ಕಟ್ಟು. ಅದಕ್ಕೇನೈತೆ ಅಂದ್ರೆ ಒಂದೊಂದು ತೆಪ್ಪಿದಾವು, ಅದನ್ನ ತೆಪ್ಪಿದ ಕೈನ ತಪ್ಪು ತಿಳಿಬ್ಯಾಡ್ರಿ, ನಮ್ಮ ತಪ್ಪಾಗೈತದ ಏನ್ರಿ. ಯಾಕಂದ್ರೆ ನಡೆಯುವಾಗ ಹಂಗೆ ಎಡವುದತ್ತ ಮಾತಾಡುವ ಆಗ್ಬಿಡ್ತೇವೆ ಬೇಡ ಆಗೋದತ್ತ. ಅದಕ್ಕೇನಂದ್ರೆ ನಾವು ಹೆಂಗಾರ ಭಾಳ ಶಾಣ್ಯರು ಅಲ್ಲ, ಭಾಳ ಕಲ್ತವ್ರು ಅಲ್ಲ. ಇಲ್ಲಿ ಸಿದ್ಗೌಡಪ್ಪ ಏನ ಮಾಡ್ನು ಮಾಡ್ನು ಅಂದ್ರು ನಮ್ಮ ಹಿಡ್ಕಲ್ದವ್ರು ಒಡೆಯರ ತಮ್ಮ ಬಂದ ಇದನ್ನು ಮಾಡಿದ್ದು ನಾವು. ಏನು ತಪ್ಪಾಗಲಿ ಎಲ್ಲ ನಿಮ್ಮ ನಿಮ್ಮ ಎಲ್ಲ ನಾ ಮುದುಕಾರು ನಿಮ್ಮ ಮಗನ ಏನ್ರಿ, ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಎಲ್ಲ ನೋಡು, ಎಲ್ಲರೂ ನಮ್ಮ ಅಕ್ಕ ತಂಗ್ಯಾರ, ಎಲ್ಲ ನಮ್ಮ ಅವ್ವಳ, ನಮ್ಮ ಹಿಂಡೆಲ್ಲ ನಮ್ಮದು ಐತಿ ಭಾರತ. ಎಲ್ಲರೂ ಅಣ್ಣ ತಮ್ಮರ ಅಕ್ಕ ತಂಗ್ಯಾರ ಎಲ್ಲರೂ ನೋಡಪ್ಪ, ಯಾರು ನನ್ನ ಕಾಕಾಗಳಾಗಲಿ ಚೇವಲಿ ಅವ್ವ ಅಪ್ಪ ಅದ್ರ ಬಗ್ಗೆ ಇರ್ತದೆ, ಎಲ್ಲರೂ ಕೂಡ್ತದೆ ಹೆಣ್ಣು ಮಕ್ಕಳ ಗಂಡು ಮಕ್ಕಳ. ಅದಕ್ಕೇನಂದ್ರೆ ಅದಕ್ಕೆ ಈಗ ಏನಾಯ್ತು ಅಂದ್ರೆ ಪತಿವರ್ತರಿಗೆ ಒಲಿತಾನ ಭಗವಾನ ಬಂದು ಮಾಡ್ತಾನೆ ಶರಣ, ಪತಿವರ್ತ ಅನುಸಯ ಮಾಡಿದಳು ಕೋಸನ್ನ, ಬ್ರಹ್ಮ ವಿಷ್ಣು ಮೊದಲಾದ ಮಹೇಶ್ವರನ್ನ. ಅದಕ್ಕೆ ನೋಡ ಎಂಥ ಕೇಕೆ ಎಂತೆಂಥದ್ದು ಮಾಡಿದಾರು, ಎಂಥದ್ ಕತಿ ಏನೇನು ಮಾಡ್ರು. ಅದಕ್ಕೆ ಏನಂದ್ರೆ ಹಿಂದೆ ಎಷ್ಟು ಸೀರೆ ಸೆಳೆದ್ರು ದ್ರೌಪದಿ ಗರತಿ ಎಣಿಸ್ಕೊಳ್ಳ ತಾರ ಯಾರ ಹರಿಚಂದ್ರನ ಹೆಂಡ್ತಿ, ಮಂಡೋದರಿ ರಾವಣ ಹೆಂಡ್ತಿ, ಸೀತಾದೇವಿ ರಾಮದೇವ್ರ ಹೆಂಡ್ತಿ, ಅಲ್ಲೇ ಗೌತಮ ಋಷಿ ಹೆಂಡ್ತಿ, ದ್ರೌಪದಿ ಪಾಂಡವ್ರ ಹೆಂಡ್ತಿ. ಈಗ 5 ಮಂದಿಗೆ ಅರ್ತಾರ ಅಂತ ಹೇಳ್ತಾರೆ ಏನಾರು. ಅದಕ್ಕೆ ಸುಮಾರಾಗೋದು ತಡ ಇಲ್ಲ, ಗಟ್ಟಿ ಇರೋದು ಬೇರೆ ಐತೆ, ಅದು ದಗದ ಗಟ್ಟಿ ಅಳತಿಲ್ಲ ಅದಕ್ಕೆ. ಅದಕ್ಕೆ ನೋಡಿ ಎಂಥವ್ರು ಏನಾಗಿದ್ದಾರೆ ಖರೆ, ಇವ್ರು ಉಳಿದ್ರು ನೋಡಿ ಗಟ್ಟಿ, ಏನಾದರೂ ಕೇಡಾಗಲಿಲ್ಲ, ಒಳಗೆ ಅಂಥ ಗುಣ ಎತ್ತು ಅಳಿಗಾಡ್ಲಿಲ್ಲ, ಅಳಿಗಾಡ್ಲಾರ್ಕ ಹೆಸರು ಬಿಟ್ಟಿತ್ತು. ಅದಕ್ಕೆ ಏನೈತೆ ಅಂದ್ರೆ ಈ ಹಂತಿ ಪದಗಳು ಅದಾವ ಕರೆ, ಅವನ್ನ ಹಾಡಕ್ಕೆ ಹೋದ್ಕೊಂಡು ಇದಾಕತಿ, ಅದನ್ನು ಹಂಗೆ ಒಡೊಡ್ದು ಹೇಳ್ತು. ಅದಕ್ಕೆ
ಹೇಳ್ರಿ ಅಂತ.
ಅಲಸಂದಿ ಕೈದಂಗೆ ಇಳಿಸರ್ಗ ಬಿಟ್ಕೊಂಡ ಸಿರಸಂಗಿ ಗುಡ್ಡ ಇಳಿಯುಳು, ಸಿರಸಂಗಿ ಗುಡ್ಡ ಇಳಿಯುಳು ಉದ್ದವು ತಾಯಿ ಹೊಳಿಸಾಲದ ಗರ್ತಿ ಹೌದೇನೋ. ಬಾಳಿಪಟ್ಟಿಯ ಸೀರಿ ಬಾಯಾಗ ಬಿಳಿಯಲಿಯ ಬಾಜಾರ್ ಹಿಡ್ದ ಬರುವಳು, ಬಾಜಾರ್ ಹಿಡ್ದ ಬರುವ ಉದ್ದವು ತಾಯಿ ಕಾಲ ಬೀಳವರು ಕಡಿಮಿಲ್ಲೋ. ಕಲ್ಲ ಪರಿಚಯ ಮ್ಯಾಲ ಮೆಲ್ಲ ಕನ್ನಡಿರವ ಪಿಲ್ಲದೆ ಕಾಲ ಅದಿರವ, ಪಿಲ್ಲದ ಕಾಲ ಅದಿರ್ಯಾವ ಉದ್ದವ ತಾಯಿ ನಮ್ಮ ಕಿಲ್ಲಾರಿ ಹೋರಿ ಬೆದರ್ಯಾವ. ಎಲ್ಲರೂ ಇಟ್ಟಾರು ಪಿಲ್ಯದ ಕಾಲುಂಗರು, ಇಲ್ಲದ ಬಡವಿ ಕಮದವು, ಇಲ್ಲದ ಬಡವಿ ಕಮದವು ಇಂಟಾರು ನೆಲ್ಲಿಕಾಯ್ದಂಥ ಹೊಸಬುಗಡಿಯೋ.
ಮಾವಿನ ಬಣದಾಗಿಲ್ಲೋ ಮರಡಿ ಮಠದಾಗಿಲ್ಲೋ ಎಲ್ಲಿ ಹೋಗ್ಯಾನೋ ಶಿವಗುರು, ಎಲ್ಲಿ ಹೋಗ್ಯಾನೋ ಶಿವಗುರು ಕೆಂಪಯ್ಯ ಸ್ವಾಮಿ ಶಿವಮಂದಿರಕ್ಕೆ ಹೋಗಿ ಬರ್ತಾನೋ. ದಡಿಯ ದೋತರ ಮ್ಯಾಲ ಜಡದಿಟ್ಟ ಉಡದಾರೋ ಹಡಗಕ್ಕ ತೋಳ ಕೊಡುವನೋ, ಹಡಗಕ್ಕ ತೋಳ ಕೊಡು ಕೆಂಪಯ್ಯ ಸ್ವಾಮಿ ಪಡೆದ ಬಂದಾನೋ ಶಿವನಲ್ಲಿಯೋ. ದಡಿಯ ದೋತ 16 ಎತ್ತವ ನೋಡು, ಇದರ ಗ್ವಾದಿನ ನೋಡೋ, ಸದರಿನ ಮ್ಯಾಲ ಒಬ್ಬ ಮಲಿಗ್ಯಾನೋ, ಸದರಿನ ಮ್ಯಾಲ ಒಬ್ಬ ಮಲಿಗ್ಯಾನ ಕೆಂಪಯ್ಯ ಸ್ವಾಮಿ ಸಡಗರ್ ನೋಡಕ ಶಿವ ಬಂದು. ಅದಕ್ಕೆ ಅಡಿಕೆ ಹೊಲದಾಗ ಅಡಿಕೆ ಬಿತ್ತವಣ ಯಾರು, ನಡಿಕೆಟ್ಟಿನ ಹುಡುಗ ಗುರುಸಿದ್ದು, ನಡಿಕೆಟ್ಟಿನ ಹುಡುಗ ಗುಡಿಸಿದ್ದನ ಮನೆಯಾಗ ಹಣಿಪಟ್ಟಿನತ್ತ 16. ಬಸವಣ್ಣ ನಿನ್ನಿಂದ ಹೊಸವಲ ಮಾಡಿನೋ ಬಿತ್ತಬೇಕು ಅದಕ್ಕೆ ಕಡಲಿಯೋ, ಬಿತ್ತಬೇಕು ಅದಕ್ಕೆ ಕಡಲಿಯೋ ಬಸವಣ್ಣ ರಾಜರ್ ತಿನ್ನುವ ಸೋಲ್ಗಾಯೋ. ಅಡಕೆ ನೋಡ, ನೀರಿನ ದಡಿಕೆ ನೋಡ, ಕೊಳ್ಳೂರ ಶಿವನ ಕಿಡಿಕೆ ನೋಡ, ಅಂಟ ನೋಡ, ಬೆಳೆದ ಪ್ಯಾಂಟಿ ನೋಡ, ಕೊಳ್ಳೂರು ಶಿವನ ಗಂಟಿ ನೋಡ, ಜ್ವಾಳ ನೋಡ, ಸಾದ್ರ ಮೇಳ ನೋಡ, ಕೊಳ್ಳೂರು ಶಿವನ ತಾಳ ನೋಡ, ಹತ್ತಿ ನೋಡ, ಸಾದ್ರ ಗತ್ತ ನೋಡ, ಕೊಳ್ಳೂರು ಶಿವನ ಬೆತ್ತ ನೋಡ, ಚಜ್ಜಿ ನೋಡ, ಸಾದ್ರ ಗೆಜ್ಜೆ ನೋಡ, ಕೊಳ್ಳೂರು ಶಿವನ ಹೆಜ್ಜೆ ನೋಡ, ಗೆಣಸ ನೋಡ, ಹೆಣ್ಣಿನ ಮನಸ ನೋಡ, ಕೊಳ್ಳೂರು ಶಿವನ ಕಳಸ ನೋಡ, ಅಂಟ ನೋಡ, ಬೆಲ್ಲದ ಪ್ಯಾಂಟಿ ನೋಡ, ಕೊಳ್ಳೂರು ಶಿವನ ಗಂಟಿ ನೋಡ. ಹಿಂದೆ ಇವನ ಪದ ಹಾಡ ಹಾಡ್ತಾರೆ ನಾವು ಹೊರಗಿದ್ದಾಗ, ಹಂಗೆ ನೆನಪುಳ್ದು. ಹಂಗೆ ನಮ್ಮವ್ವ ನಮ್ಮಪ್ಪ ಏನು ಹಿಂದೆ ಮಾಡಿದ ಪುಣ್ಯ ಹಿಂದೆ ಉಂಡು ನೋಡ್ಬೇಕತ್ತ, ಹಿಂದೆ ಮಾಡಿದ ಮುಂದೆ ಉಂಡು ನೋಡ್ಬೇಕತ್ತ. ಅದಕ್ಕೇನಂತಾರ, ಪುಣ್ಯವ ಮಾಡು ಅದು ನಿನಗ ಜೋಡು, ಪಾಪವ ಬ್ಯಾಡು ಅದು ನಿನಗೆ ಕೇಳು. ಪುಣ್ಯ ಅಳಿಗಾಡೋದಲ್ಲ, ಪುಣ್ಯ ಭಾಳ ಗಟ್ಟಿ ಉಳ್ದೈತಿ, ಪುಣ್ಯ ಗುಡ್ಡ ಇದ್ದಂಗ. ಅದಕ್ಕೇನಂತಾರ, ಹೆಂಗದ ನಮ್ಮ ಅಪ್ಪ ಕಾಣದಂಗದಾನೆ ಯಾರು ವಾಯು ಹೆಂಗೆ ನೋಡು, ಒಂದು ನಿಮಿಷ ಬಂದಾರ ಏನು ಉಳಿಯಂಗೆ ಜಾಗಿಲ್ಲ ಇಲ್ಲಿ, ಹಂಗದಾನ ಹೆಂಗೆ. ಅದಕ್ಕೆ ಹೇಳ್ರಿ, ಇಳಿ ನಿಮ್ಮದಾನ ಬೆಳೆ ನಿಮ್ಮದಾನ, ಸುಳಿದು ಸುಸುವ ಗಾಳಿ ನಿಮ್ಮದಾನ, ನಿಮ್ಮ ಅನ್ನವನ್ನು ಅನ್ಯರ ಹೊಳುವ ನಿನ್ನ ಕುಣ್ಯಂದ ಅನ್ನೋನಿಕೋ ಶ್ರೀರಾಮನಾಥ. ನೋಡು, ನಮ್ಮಪ್ಪ ರಾಮ ಹುಟ್ಟಿದ ಮೊದಲು ಅವಳಗ ನಾಮ ಎತ್ತ ಯಾರ್ದ ಅಂತ ನಾಮ ಅದ. ಅದಕ್ಕೆ ಆ ಮಂತ್ರ ಈ ಮಂತ್ರ ಜಪಿಸ ಕೇಳಲು ಬೇಡ, ರಾಮ ಮಂತ್ರವ ಜಪಿಸೋ, ಕುಲಹೀನನಾದರೂ ಕೂಗಿ ಜಪಿಸೋ ಮಂತ್ರ, ಜಲಜಿ ಪ್ರಾಣ ನಿತ್ಯ ಜಪಿಸೋ ಮಂತ್ರ, ಬಾಣು ಕೊಲ ಮುಳಿದ ಸೋಮನಿಷ ಮಂತ್ರ, ಸೋಮಶೇಖರ್ ತನ್ನ ಬಾಮಿಗೆ ಹೇಳಿದ ಮಂತ್ರ. ಸೋಮಶೇಖರ್ ಅಂದ್ರೆ ಪರಮಾತ್ಮ. ಪಾರ್ವತಿ ಅವ್ರಿಗೆ ಹೇಳ್ದ, ರಾಮ ರಾಮ ಅಣ್ಣ ಅಂದ, ಎಲ್ಲಿದಾನ ರಾಮ, ಇನ್ನೊನಕ ದೊಡ್ಡವನಂತ ಕೇಳಿದ. ಅದಕ್ಕಾಗಿ ಎಲ್ಲ ಇನ್ನು ಅಣ್ಣ ಅಂದ, ಎಲ್ಲ ಎಲ್ಲಿದಾನ ತೋರಿಸ್ಬಾ ಅಂದ, ಇನ್ನೂ ಹುಟ್ಟಿಲ್ಲ, ಇನ್ನು ಮುಂದೆ ಹುಟ್ಟಾವದನ ಅಣ್ಣ ಅಂದ. ಅದಕ್ಕೆ ಅಂತ ಒಳಗೆ ನಾಮ, ಅದಕ್ಕೆ ತಾಯಿಗಿಂತ ಬಂಧು ಇಲ್ಲ, ರೂಪಕ್ಕಿಂತ ರುಚಿ ಇಲ್ಲದಾರಲ್ಲ, ರಾಮನ ನಾಮ ಅಂತ ದೊಡ್ಡದು ಯಾವುದೂ ಇಲ್ಲ ಅಂತ. ಅದಕ್ಕೆ ಏನು ಮಾಡಿದಂದ್ರೆ ಮೋದಿ ರಾಮ ಆಗಿ ಹುಟ್ಟಿ ರಾಮನ ಗುಡಿ ಕಟ್ಟಿಬಿಟ್ಟು. ಮೋದಿ ಏನು ಸಾಮಾನ್ಯ ಅಲ್ಲ, ಈ ರಾಜಕೀಯವ್ರೇನು ಸಾಮಾನ್ಯ ಅಲ್ಲ. ಯಾಕಂದ್ರೆ ತೋರಿಸ್ರಿ ನಮ್ಗೆ ಹಿಂಗಾಯ್ತು ಇದ್ರ ಆಕಾರತ್ತ ಏನು ನೋಡಿ ಅಲ್ಲಿ ಏನಿತ್ತು ಏನು ಮಾಡಿದ, ಯಾರೂ ಸುಮಾರಿಲ್ಲ, ಎಲ್ಲರೂ ಚಲೋ ಅದಾರ. ನಾವು ಚಲೋ ಇದ್ರೆ ಚಲೋ, ನಾವು ಚಲೋ ಇದ್ರೆ ಚಲೋ ಇರ್ತಾರೆ, ನಾವು ಕೆಟ್ಟ ಅಂದ್ರೆ ನಮಗೂ ಕೆಟ್ಟ ಆಕಾರು. ಈಗ ಮೊದಲು ಹಿಂದೆ ಎಲ್ಲ ನಮ್ಮ ಸಾಹುಕಾರಗಳಿದ್ರ, ಯಾರ ಲಕ್ಷ್ಮಣ ಕಾಕ, ಭೀಮ ಉಚ್ಚಗವ, ದೇಶ್ ಕಾಕ ಇದ್ರು. ಅಲ್ಲಿ ನಾವು ಹೊಕ್ಕದ್ದು ಯಾಕೋ ಮಗನ ಈ ಕಡೆ ಬಂದೆನವ್ರ ಅವ್ರ, ನಾನು ಯಾಕೆ ಇಲ್ಲೇ ಕೆಲಸ ಇತ್ತಲ್ಲ ಕಾಕ ನಾವ ಆರಾಮದಿ ಅಪ್ಪನವ್ರು ಆರಾಮದ್ರ. ಅದ್ರ ಅಲ್ಲಿ 5 ಮಂದಿ ಹುಟ್ಟ್ರಿ ಇವ್ರ. ಯಾರ ರಮೇಶ್ ಸಾವ್ಕಾರ, ಸತೀಶ್ ಸಾವ್ಕಾರ, ಬಾಲ್ಚಂದ್ ಸಾವ್ಕಾರ, ಇವ್ರು ದೊಡ್ಡ ದಾನಸೂರ. ಬಡವರು ಏನಾರು ಮದುವೆ ನಡೆದ್ರು ಅದಕ್ಕೆ 5,000 ಇದ್ದದ್ದ. ಲಗ್ನ ಪಾಟ್ರ ಕೊಟ್ರೆ ಹೆಣ್ಣಿಂದ ಲಗ್ನ ಆಗಲಿ ಗಂಡಿನ ಲಗ್ನ ಆಗಲಿ ಇಲ್ಲಿ 5,000 ಆಯ್ರಿ. ಮತ್ತು ಯಾರ್ದೋ ಚಾಪ್ರ ಸುಡ್ತೆ ಅಂದ್ರೆ ಅದಕ್ಕೆ 50,000. ಯಾವುದೋ ಒಂದು ಅಪ್ಪ ನನ್ನ ನೋಡೋರು ನನ್ನ ಮಕ್ಕಳಂದ್ರೆ ಅದಕ್ಕೆ 5,000 5-6 ಸಾವಿರ ಎಲ್ಲರೂ ಮೇಟಿಗೆ ಹಚ್ತಾರು. ಈಗ ನಮ್ಮ ನೋಡ ಅವ್ರ ಲಕ್ಕಣ್ಣ ಸಾವ್ಕಾರ, ಭೀಮ್ಸಿ ಸಾವ್ಕಾರ ಎಲ್ಲ ಚಲುವ ಬಂಧುಗಳಿದ್ದಂಗೆ. ಅದಕ್ಕೆ ದಿಲ್ಲಿ ಮಠಕ್ಕೆ ಹೋಗಕ್ಕಂಡು ಜಿಲ್ಲಾನ ನಮ್ಮ ಬೆಳಗಾವಿ ಜಿಲ್ಲಾನ ತೋರಿಸ್ಯಾರ. ಹೆಂಗೆ ತೋರಿಸ್ಯಾರ ಅಂದ್ರೆ ಎಲ್ಲೈತಿ ಬೆಳಗಾವಿ ಅನ್ನೋದು, ಎಲ್ಲೈತಿ ಗೋಕಾಕ್ ಅನ್ನೋದು ಫುಲ್ ತೋರಿಸ್ಯಾರ. ಯಾಕೆ ತೋರಿಸ್ಯಾರ ಅಂದ್ರೆ ಹಂಗೆ ಹಂಗೆ ನಡೆದ್ರ ಅವ್ರು, ಹಂಗೆ ರಾಜಕೀಯ ಮಾಡ್ರ ಹಂಗೆ. ಯಾಕಂದ್ರೆ ಹಂಗೆ ಹೋಸ್ಟ್ ಹಾಕೋದಿಲ್ಲ. ಭಾಳ ಕೆಟ್ಟದವ್ರಿಗೆ ಹೆಂಗೆ ಹೋಸ್ಟ್ ಹಾಕೋರು, ಚಲೋದವ್ರಿಗೆ ಹಾಕಾರ. ಅದು ನೋಡಪ್ಪ, ಏನು ಅವ್ರು ಏನಂದ್ರೆ ಅವರು ನಮಗೆಲ್ಲ ಚಲೋವಪ್ಪ ಎಲ್ಲ. ಯಾಕಂದ್ರೆ ಅವ್ರೇನು ಹೆಚ್ಚಿನವ್ರ. ಬಾಲಚಂದ್ರ ಸಾವ್ಕಾರ ನಮ್ಮ ಭಾಗ ಅರ್ಬಾಯಿ ಅವರ, ನಾವು ಅರ್ಬಾಯಿ ಭಾಗದಾಗ ಹುಟ್ಟಿದವ್ರ. ಅವರ ಸತ್ಯ ಸಾವ್ಕಾರ ಯಮಕಂಡ ಮರಡಿ ಅವರ, ರಮೇಶ್ ಸಾವ್ಕಾರ ಗೋಕಾಕದವ್ರ. ಆಕೆ ನಮ್ಮ ಸಾವ್ಕಾರ ಮಗಳ ನನ್ನ ಮಗಳಿದ್ದಂಗೆ. ಆಕೆ ನೋಡ ಅದು MP ಎಲೆಕ್ಷನ್ದಾಗ ಆರಿಸಿ ಬಂದಳು, ಹೋಗಿ ದಿಲ್ಲಿ ಮಠ ಎತ್ತಳು. ನೋಡಿ ಹೆಂಗೈತಿ ಪುಣ್ಯ ಅವ್ರು ನೋಡ್ರಿ. ಆಟ ದೊಡ್ಡ ಆಟ ಅಂದ್ರೆ ಅದಕ್ಕೇನು ನಾವು ಎಲ್ಲ ಸಹಾಯ ಮಾಡಬೇಕು. ಅವ್ರು ನಮ್ಗೆ ಸಹಾಯ ಆಕಾರು, ಯಾಕಂದ್ರೆ ನಮ್ಮವ್ರು ನಮ್ಗೆ ಸಹಾಯ ಮಾಡ್ತಾರೋ, ಬೇರೆ ದೇಶದವ್ರು ಸಹಾಯ ಮಾಡೋದಿಲ್ಲ. ಅದಕ್ಕಾಗಿ ಯಾಕಂದ್ರೆ ಈಗ ಇದರವ್ರದ್ದು ಚೀನಾದವ್ರದ್ದು ನಮ್ಗೆ ಸಹಾಯ ಮಾಡೋದು ಹೆಂಗೆ ಮಾಡ್ತಾರೋ. ಮತ್ತು ಯಾಕಂದ್ರೆ ಇವ್ರು ನಮ್ಮವ್ರು ನಮ್ಗೆ ಸಹಾಯ ಮಾಡತ್ತಾರ, ಹೋಗಿ ಕೈ ಮುಗಿದ್ರೆ ಅವ್ರು ಬರ್ರಿಪ್ಪ ಅಂತಾರು. ಯಾಕಂದ್ರೆ ನಾವು ಎಲ್ಲ ಚಲೋ ಇರಬೇಕು. ಅಲ್ಲಿ ಎಲ್ಲ ಮ್ಯಾಲ ನಮ್ಮದ. ಅದಕ್ಕೆ ಏನು ಹೇಳಿದಾರಂದ್ರೆ ಬಂಧು ಬಾಂಧವ್ರೆಲ್ಲ ಬಂದುಂಡು ಹೋಗೋರು, ಬಂಧನ್ ಬಿಡಿಸೋರು, ಬಂಧನ್ ಬಿಡಿಸುವಂಥವ್ರು ಭಗವಂತದಾನು. ಯಾಕಂದ್ರೆ ನಾವು ಅದಾನಂದ್ರೆ ಅದಾನು, ಇಲ್ಲ ಅಂದ್ರೆ ಇಲ್ಲ, ಇಲ್ಲ ಅಂದ್ರೂ ಅದಾನು, ಅದಾನಂದ್ರು ಅದಾನು, ಇಲ್ಲ ಅಂದ್ರೂ ಅದಾನು. ಹೆಂಗೆ ಅದಾನ? ನಾವು ಇದ್ದಂಗೆ ಅದಾನು. ಯಾಕಂದ್ರೆ ಹೆಂಗೈತಪ್ಪ ಅಂದ್ರೆ ಇದ ಭಾಳ ಚಲೋ ಐತಿ, ಭಾಳ ಚಲೋ ಐತಿ, ಭಾಳ ಚಲೋ ಇರ್ರಿ. ಅಲ್ಲಿ ನಮ್ಮ ಹೊಲ್ದಾಗ ಹಾಯ್ಬೇಡ್ರಿ, ನಿಮ್ಮ ಹೊಲ್ದಾಗ ಹಾಯ್ಬೇಡ್ರಿ. ನೀವು ಪರ್ಸಂಗ್ ಬಂದಾಗ ಎಲ್ಲರೂ ಹೊಲ್ದಾಗ ಹಾಯ್ದೈತಿ. ಯಾಕಂದ್ರೆ ರೈತರು ನಾವು, ರೈತಗ ಅಂದ್ರೆ ಅಳತಿಲ್ಲ ಅವಾಗ. ಏನು ನೋಡ, ಎಲ್ಲ ಈಗ ಗೋಕಾಕದಾಗಲಿ ಬೆಳಗಾವದಾಗಲಿ ಒಂದು ತಿನಿ ತಗೊಳಕ 10 ರೂಪಾಯಿ, ಇಲ್ಲಿ ಟ್ಯಾಕಿ ತೊಗೊಂಡು ಸುಟ್ರು ಯಾರೇನು ಅನ್ನೋದಿಲ್ಲ. ರೈತ ನೋಡ, ನಮ್ಮ ಏನೋ ದೊಡ್ಡ ದೊಡ್ಡ ಸಾಹೇಬ್ರಿದ್ರು ಫುಲ್ ನಮಸ್ಕಾರ ಹಾಪ್ ಚಾ ಮುಗಿತ ಅವ್ರ ತಗದ. ಯಾಕಂದ್ರೆ ಏನು ಮಾಡ್ಯಾರ ಪಾಪ, ಅವ್ರ ತಗದ ಅಷ್ಟೇ ಇರ್ತೈತಿ. ಯಾರ್ಯಾರ 7-8 ಮಂದಿ ಹೊರ ಅವ್ರು ಚಿಂತೆ ಖಾನಾವಳಿ ಕರ್ಕೊಂಡು ಹೋಗೋರು ರೊಕ್ಕ ಇರ್ತಾವ್ರು, ನಾವೆಲ್ಲಿ ಕರ್ಕೊಂಡು ಹೋಗೋಣ? ಇಲ್ಲೇ ಏನು ನೋಟ್ಸ್ ಆಗಲಿ, ಮಜ್ಜಿಗೆ ಆಗಲಿ, ತಂಗಡು ರೊಟ್ಟಿ ಆಗಲಿ ಬರೀ ಇಲ್ಲೇ ತಿನ್ನೋತು ನಾವು. ಯಾಕಂದ್ರೆ ಅಲ್ಲಿ ಗೋಕಾಕ್ ನಮ್ಗೆ ಎಲ್ಲಿ ಖಾನಾವಳಿಗೆ ಎಲ್ಲಿ ಹೋಗೋಣ ಆಕತಿ. ಯಾಕಂದ್ರೆ ಏನಂದ್ರೆ ರೈತಗೆ ಅಳತಿಲ್ಲ ಅದಕ್ಕೆ. ಯಾಕಂದ್ರೆ ಹೆಂಗೆ ನೋಡ್ರಿ, ನಾವು ಎಲ್ಲ ಮಜ್ಜಿಗೆ, ಮೊಸರ, ತುಪ್ಪ, ಹಾಲ, ಬೆಣ್ಣೆ ನಾವು ಎಲ್ಲ ಇದನ್ನ ಮಾರಿ ಮಾರಿ ಸೆರೆ ಕುಡಿತು ನೋಡಿ. ಅದನ್ನ ಕಡಿಮೆ ಮಾಡ್ರಿ. ನಾವು ನೋಡ್ರಿ 40 ರೂಪಾಯಿಗೆ ಲೀಟ್ರ್ ಸೆರೆ ಹಾಕೋದು, ಯಾವ 80 ರೂಪಾಯಿಗೆ ಅರ್ಧ ಕ್ವಾರ್ಟರ್ ಸೆರೆ ಕುಡಿದು ಇದು ಭಾಳ ತಪ್ಪಾಕೈತಿ. ಅದಕ್ಕೆ ಏನು ಮಜಾ ಮಾಡಿದವ ಶರದ ಬಟ್ಲವ, ಮಡಿಮಾಳ ಹಳ್ಳದಾಗ ನಿನ್ನ ಮೆಟ್ಟವ, ಸಡ್ಡಿ ಕೋಲು ಗಳಿಗೆ ಒಳಗೆ ನಿನ್ನ ಆಟವ, ನಾವು ಸಾರಕ್ಕೆ ನೀವು ಒಳ್ಳೆ ಗಂಟವ, ದುಡದವ್ರಿಗೆ ನೀನು ಕೈ ಕೊಟ್ಟೆವ, ಹೊಟ್ಟೆ ಒಳಗೆ ಹೊಕ್ಕ ನೀನು ಕಳ್ಳು ಸುಟ್ಟೆವ, ನಿನ್ನ ಕುಡದವ್ರು ಆಗಿದಾರ ಹುಳುಕದಂಟವ, ಕಾಲಿಲ್ಲ ಕಾಳಿಲ್ಲ ಮಣಿಯಾಗ ಕೈ ಕಟ್ಟವ, ಹೆಂಡ್ರ ಮಕ್ಕಳಿಗೆ ಬತ್ತ ಭಾಳ ಕಷ್ಟವ, ಹೊಲಮಣಿಗೆ ಅಳಗಾಲ ತಂದು ಇಟ್ಟೆವ, ಮಂಗಲಸೂತ್ರ ಸಹಿತ ನೀನು ಮಾರಿಸಿ ಬಿಟ್ಟೆವ, ಮಹಾತ್ಮ ಗಾಂಧಿ ಮುರಿ ಅಂದ ನಿನ್ನ ಸೊಂಟವ, ಕವಿ ಭೀಮಸೈನ ಆಗಿದಾನ ಭಾಳ ಸಿಟ್ಟವ, ಸುಮ್ ನಡಿ ನೂರು ಬಿಟ್ಟವ. ಯಾವ್ದು ಕೆಟ್ಟ ಬಡತನ ಇದ್ರು ಮಕ್ಳು ಶ್ರೇಷ್ಠ, ತುಡುಗರಿಗೆ ಬೆಳದಿಂಗಳ ಕೆಟ್ಟ, ಹುಡುಗಾಡ್ತಾನ ಬುದ್ಧಿ ಕೆಟ್ಟ, ಕಿಡಿಗೇಡಿ ತಾಣ ಕೆಟ್ಟ, ಆಡ್ತಾರ ಹೆಂಡತಿ ಮಾತು ಕೇಳೋದು ಕೆಟ್ಟ, ನಡಿಯುವಾಗ ಬರಿಗಾಲ ಕೆಟ್ಟ, ಕುಡಿಯಾವಾಗ ಹೆಸನ ಕೆಟ್ಟ, ಮಾಡಿ ಮರ್ಗವ್ರ ಕೆಟ್ಟ, ಜೋಡಿ ಇದ್ದ ಅಗಲುದು ಕೆಟ್ಟ, ನಾಡೋಳು ಗೋಕಾಕ್ ಶ್ರೇಷ್ಠ, ಕವಿ ಮಾಡಾಕ ತಪ್ಪು ಶ್ರೇಷ್ಠ. ಯಾಕಂದ್ರೆ ನಾವು ಈ ತಪ್ಸಾಗ ಹೇಳಾಯ್ತು. ಯಾಕಂದ್ರೆ ಕಲಕಪ್ಪ ನಮ್ಮೂರಿದ್ರು ಇದನ್ನ ಹೇಳ್ಬೇಕು ನಾವು ಏನಾರು ನಮ್ಮ ಭಾರತ ನಮ್ಮದಲ್ಲ ಇದೆ. ಯಾಕಂದ್ರೆ ಕಲಕಪ್ಪದವ ಇಲ್ಯಾಕೆ ಕೇಳಿದ, ಮತ್ತು ಅಲ್ಲಿ ಅವ ಇಲ್ಯಾಕೆ ಬಂದ, ಹಂಗಿಲ್ಲ ಅದ. ಎಲ್ಲಾರ ಹುಟ್ಟು ಎಲ್ಲಾರು ಸಾಯ್ತು ಎಲ್ಲ ನೋಡಪ್ಪ ದೇವ್ರು. ಯಾಕಂದ್ರೆ ಪ್ರಯತ್ನ, ಯಾಕಂದ್ರೆ ಬರುವಾಗ ಅಳ್ಕೊತ್ ಬರಕ್ಕೆ ಯಾರನ್ನ, ಹೋಗುವಾಗ ನಕ್ಕೊತ್ ಹೋಗಕ್ಕೆ ಯಾರ. ಬರುವಾಗ ಅಳ್ಕೊತ್ ಬರಕ್ಕೆ ನಮ್ಮವ್ವ ಸರಸ್ವತಿ ಅವ, ಹೋಗುವಾಗ ನಕ್ಕೊತ್ ಹೋಗ್ಕಾಳ, ನೌಕರಿ ಹತ್ತ ನಗ್ತದಿಲ್ಲೋ. ಅದಕ್ಕೆ ಬರುವಾಗ ನಕ್ಕೊತ್ ಬರಕ್ಕೆ ನಮ್ಮವ್ವ ಲಕ್ಷ್ಮಿ, ಲುಕ್ಸಾನಾಗ ಅಳ್ತಿರ್ಲೋ ಹಂಗೆ. ಯಾಕಂದ್ರೆ ಏನು ಹೇಳಿದಂದ್ರೆ ಹಿಗ್ಗು ಯಾತಕ್ಕೂ ಹರುಸಕ್ಕೆ, ಕುಗ್ಗು ಯಾತಕ್ಕೂ ಇರುಸಕ್ಕೆ. ಅದಕ್ಕೆ ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಏನೇನು ಬೇಕು ಹುಚ್ಚು ಮರಳೆ. ಪಿತ ಮಾತೆ ಸತಿ ಸುತರನ್ನ ಅಗಲಿರಬೇಡ, ಎತೆಯಾಗಿ ಯಾರನ್ನ ಚರ್ಸಲು ಬೇಡ, ಸತಿ ಇಲ್ಲದವಾಗ ಸದ್ಗತಿ ಇಲ್ಲ ಮೋಡ, ಈ ದೇಹ ಅನ್ನೋದು ನಂಬಲು ಬೇಡ, ಉಪಮಸರಸ ಕಾಶಿ ಕಳೆಯಲು ಬೇಡ, ಶ್ರೀ ಪುರಂದರಲ್ಲಿ ಮರಿಬೇಡ. ಅದಕ್ಕೆ ರೈತಾಕಿ ಮಾತ್ರ ಮಾಡಬೇಕು. ಯಾಕಂದ್ರೆ ದೊಡ್ಡ ಪುಣ್ಯ ಐತೆ ಅದ. ರೈತ ಅಂದ್ರೆ ಏನಂದ್ರೆ ವಿಷ್ಣು ಇದ್ದಂಗೆ ಇವ ಸಲುವಾಗಿ. ಯಾಕಂದ್ರೆ ನೋಡ, ಏನೂ ಆಗಲಿ ಎಲ್ಲೂ ಆಗಲಿ ಯಾರೋ ಹಾದು ನಡೆದ್ರೆ ಬೈರಪ್ಪ ಒಂದು ರೊಟ್ಟಿ ತಿನ್ನು ಅಂತಾರು. ಯಾಕಂದ್ರೆ ಇದ್ರೊಳಗೆ ಕರ್ಕೊಂಡು ತಿನ್ನೋದ. ಯಾಕಂದ್ರೆ ಎಲ್ಲ ನಂದ ನಂದ ಏನು ನಂದ ನಾವು ನೋಡಪ್ಪ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಒಟ್ಟು ಲಾಭ ಮಾಡ್ರಿ, ತೋಡೆ ಮಾಡ್ರಿ, ಭಾಳ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಭಾಳ ಮಾಡಕ್ಕೆ ಹೊರ ಕೇಳಾಕತಿ ತೋಡಿ ಲೆಕ್ಕದಾಗ ನಿಮ್ಮ ಪಗಾರ ಬೀಳುವಂಗೆ ಮಾಡ್ಕೋರಿ. ಯಾಕಂದ್ರೆ ಅಳತೆ ಇಲ್ಲ ಇದಕ್ಕೆ, ಆಶೆಗೆ ಅಳತೆ ಇಲ್ಲ ಇದಕ್ಕೆ. ನೋಡಿ ಈ ಭಾರತ ಎಲ್ಲ ನಮ್ಮ ಹೆಸರಲ್ಲಿ ಆದರೂ ಇನ್ನು ಮುಂದೆ ಆಸೆ ಇರೋದ. ಯಾಕಂದ್ರೆ ಜವಾರಿ ಭಾಳ ಹೆಚ್ಚಿಂದತಿ, ಒಟ್ಟು ಜೋಳ ತಿನ್ರಿ, ಬಾರ ಗೊಂಜಾಳ ತಿನ್ಬೇಡ್ರಿ. ಏನು ನೋಡಿ ಶರೀರಕ್ಕಿಂತ ಏನು ತೂಟಿ ಯಾವುದು ಇಲ್ಲಿಗ ತುಪ್ಪ ತುಟ್ಟಿ ಅಲ್ಲದ. 400 ರೂಪಾಯಿ ಕಿಲೋ ಬ್ಯಾಣ್ಣೆ ಐತೆ, 400 ರೂಪಾಯಿ ಕೊಡ್ರಿ ಸರಿ ಐತಿ ಚಲೋ ಅಂತ. ನೋಡಿ ಎಂಥ ಪಾಪ ಇದ. ಅದಕ್ಕೆ ಯಾಕಂದ್ರೆ ಇಂಥ ಅಮೃತ ಮಾರಿ ನಾವು ಸೆರೆ ಕುಡಿತೀವಿ. ನಾನು ಸೋದಿಲ್ಲ, ನಾನು ಕುಡಿಯತ್ತೇನೆ, ನಂದೆಲ್ಲ ಮುಗಿಸ್ಬಿಡ್ತೇನೆ ಎಲ್ಲ. ఏంದೆಲ್ಲ ಸಾಧುರು ಕಡೆ ಗಾಜಿ ಸೇದ್ದನು, ಸೆರೆ ಕುಡ್ದನು, ಹಾವಿನ ಪರಿ ಸೇದ್ದನು, ಕರಿ ಮೊದರ್ಗುಂದಿಕೆ ಆಗೈತಿ, ಮತ್ತು ಅಪ್ಪು ಚರ್ಚ್ ಎಲ್ಲ ಮುಗಿದೋಗ್ಯಾವ. ಈಗ ಅಟ್ಟ ಲೆಕ್ಕದಾಗ ಬಂದು ಒಂದು ಶರೀರ. ಯಾಕಂದ್ರೆ ನಾವು ಎಲ್ಲ ಮಾಡಿದ್ವಿ ಕರೆ ಏನು ಸವಿಲಿಲ್ಲ. ಮತ್ತು ಹೆಂಗೆ ಹಂಗೆ ಸುಖಿನ ಎತ್ತು ಇನ್ಕ ಮಟ್ಟ ದೇವ್ರು ಇಲ್ಲಿ ಮಾಡ್ತಾ ಅಂದ, ಇನ್ನು ಮುಂದೆ ಏನು ಮಾಡ್ತಾನೆ ಮಾಡಲಿ ಅವನು ಹೆಚ್ಚ. ಹೌದಲ್ರಿ ಅಂದ್ರೆ ಯಾಕಂದ್ರೆ ನಾ ಏನು ಮಾಡ್ಲಿಪ್ಪ, ಅದಕ್ಕೆ ನಾನೇನು ಮಾಡಲಿ. ಬಡವನಯ್ಯ ಉಳ್ಳವರು ಶಿವಾಲಯ ಮಾಡೋರಯ್ಯ, ಕಾಲುವೆ ಕಂಬ ದೇಯವು ದೇಗುಲ ಸಿರುವೆ ಹೊಣ್ಣಿನ ಕಳಸವಯ್ಯ. ಅದಕ್ಕೆ ಯಾರಿಗೇನು ಮಾಡಕ್ಕೆ ಬಂದಿಲ್ಲ, ಎಲ್ಲ ಅವನ ಇಚ್ಛ ಆತಿ, ಎಲ್ಲ ಅವನ ಇಚ್ಛ ಆತಿ, ಅಪ್ಪನ ಇಚ್ಛ ಆತಿ. ಭೂಮಿ ತಾಯಿಯನ್ನು ಸಣ್ಣಕ್ಕೆಲ್ಲ ಮಳೆರಾಜ ಎಲ್ಲರೊಳಗೆ ರಾಜ, ಹೆಚ್ಚಿನ ರಾಜ ಮಳೆರಾಜ, ನಮ್ಮ ನೋಯ ಒಬ್ಬ ಯಮರಾಜ. ಸಂಚಾರಿಕರು ಇಬ್ಬರದಾರ, ಸೂರ್ಯ ಚಂದ್ರ ಇಬ್ಬರು ಸಂಚಾರಿಕರ. ಯಾಕಂದ್ರೆ ಅಂಗ ಎಂಬು ಅಡವಿ ಐರಣ ವೈರಾಣ ಮಾಡಿಬಿಟ್ಟು ನೀರಮಾಣ, ತನ ಎಂಬು ನೆರಳಿನ ತಂಪ ಹೋಗುವುದು ಹೋಗಿಲ್ಲ ಸಂಪ, ದನಿ ಕೇಳಿ ಭ್ರಾಂತ ಆದಿನೋ ಶಾಂತ. ಹೊತ್ತ ಮುಳುಗಿತೋ ಕತ್ತಲಾಯಿತೋ ವಿಜಾಪುರ ಪಟ್ಟಣದಲ್ಲಿ ರತ್ನ ಅಡಿಗಿತೋ. ಯಾರಾದ್ರೂ ನಮ್ಮ ಸಿದ್ದೇಶ್ವರ ಅಪ್ಪಗಳು. ಯಾಕಂದ್ರೆ ಹಂಗೆ ನೆನಪಾಕೈತಿ ನಮ್ಗೆ. ಯಾಕಂದ್ರೆ ದೊಡ್ಡ ದೊಡ್ಡ ಅಪ್ಪಗಳು ನೆನಪಾಗ್ಬೇಕ ನೋಡ್ರಿ. ಸಿದ್ಧಾರೂಢ್ರ ಅಂದ್ರೆ ಸಾಮಾನ್ಯ ಅಪ್ಪಗಳಲ್ಲ. ತಲೆ ಮೇಲೆ ಕೆಚ್ಚ ಹೇರು ಅರಿಸ್ಕೊಲಿಲ್ಲ, ಅವ್ರಿಗೆ ಶ್ರಾಪ್ ಕೊಡ ಅಂದ್ರೆ ಕೊಡಲಿಲ್ಲ. ನಾನು ಕಣ್ಣಾಗ ನನ್ನ ಬಟ್ಟು ಚುಚ್ಕೊಲೇಣ ಅಂತ ನೋಡ್ರಿ. ಗುರುನಾಥಾರೂಢನಂತ ಶಿಷ್ಯ ಇಲ್ಲ, ಸಿದ್ಧಾರೂಢನಂತ ಗುರು ಇಲ್ಲ. ಈಗ ಮತ್ತೆ ಹಿಂದೆ ಕೃತ ತೀರ್ಥ ತೀರ್ಥದಾಗ ರಾಮದೇವ್ರಂಥ ಗುರು ಇಲ್ಲ, ಹನುಮಂತರಂಥ ಶಿಷ್ಯ ಇಲ್ಲ. ನೋಡ್ರಿ, ಎಲ್ಲಿ ಹೊಕ್ಕೆ ಅಲ್ಲಿ ಇದ್ದವ. ಅದಕ್ಕೆ ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ರಾಮನು ಅಲ್ಲಿ ಹನುಮನು. ಹರಿ ತಾನು ಒಲಿದರೆ ಹನುಮ ತಾನು ಒಲಿವ, ಹರಿ ತಾ ಮುಣಿದರೆ ಹನುಮ ತಾ ಮುಣಿವ, ಹರಿಯ ತಾನು ಹನುಮನು ವಾಸ, ಹನುಮನು ಪುರಂದರ ವಿಠಲನ ಕೋಸ, ವಿಠಲ ರಾಮ. ಅದಕ್ಕೆ ಏನಂತಂದ್ರೆ ಒಟ್ಟು ಎಷ್ಟು ಹೇಳ್ರಿ ತೀರದ ಮಾತ. ಯಾವ ದೊಡ್ಡದ ಹುಟ್ಟಿ ನಾವು ಬಂದು ಅಂದ್ರೆ ಭೇಟಿ ಆದಾಗ ನಮಸ್ಕಾರ ದೊಡ್ಡದೈತೆ. ಏನ ನಾವು ಯಾಕಂದ್ರೆ ನಮಸ್ಕಾರ ನೋಡ್ರಿ ಹೆಂಗೆ ಮಾಡ್ತೇವೆ. ನಮಸ್ಕಾರ ರೀ ಸಾವುಕಾರ, ನಮಸ್ಕಾರ ತಮ್ಮ, ನಮಸ್ಕಾರ ಅಪ್ಪ, ನಮಸ್ಕಾರ ಯವ್ವ, ನಮಸ್ಕಾರ ತಮ್ಮ, ನಮಸ್ಕಾರಪ್ಪ ಯಪ್ಪ, ಹೆಂಗೆ ಆರಾಮದಿರಿ ನೋಡಿ ಹೆಂಗತಿ. ಏನೋ ಯಾಕಡೆ ನಡೆದೋ, ನಾ ಯಾಕಡೆ ನಡೆದಿಲ್ಲ ನಾವ. ಏನಪ್ಪ ಯಾದ್ರಿ ಅಪ್ಪ, ಯಾದ್ಯಪ್ಪ ನೀವು ಯಾದ್ರಿ ಅಂತಾರು ನೋಡಿ ಹೆಂಗೈತೆ ಅದು. ನಾವು ಏನು ಬಿತ್ತು ಅದೇ ಬೆಳಿತೈತಿ. ನಾವು ಕಬ್ಬು ಬಿತ್ತು ಅಂದ್ರೆ ಅಲ್ಲಿ ಗೊಂಜಾಳ ಬರೋದಿಲ್ಲ, ಅದ್ರಾಗ ಗೊಂಜಾಳ ಹಾಕಿ ಬರ್ತೈತೆ. 2-3 ಥರ 4 ಥರ ಬರ್ತೈತೆ ಖರೆ, ಭಾಳ ಬೆಳೆದಿಲ್ಲ. ಒಂದೊಂದು ಥರ ಕಬ್ಬಿನೊಳಗೆ ಹಂಗೈತಿ, ಗೊಂಜಾಳದೊಳಗೆ ಹೆಂಗೈತಿ, ಜೋಳದಾಗ ಹಂಗೈತಿ ನೋಡ್ರಿ. ರಾಗಿ ಹಂಗೆ ಹಂಗೆ ಮಾಡಿದಾನೆ ಎಷ್ಟೆಷ್ಟು ಪೀಕ ಹಂಗೆ ನಾವು ಹುಟ್ಟಿದ್ವು. ಅದಕ್ಕಾಗಿ ನಮ್ಮಂಗಾದ ಅವ್ರಂಗೆ ನಾವು ಚಲೋ ಹಂಗೆ ಇರಿ, ಚಲೋ ಅಂತೇನ್ರಿ, ಚಲೋ ಹೇಳೋಣ. ಚಲೋ ಕೆಟ್ಟ ಏನು ಮಾತಾಡೋದು ರಗಡ್ದಾವ ಕೆಟ್ಟ ಅವನ್ನೆಲ್ಲ ಬ್ಯಾಡ. ಅದಕ್ಕೆ ಏನೈತೆ ಅಂದ್ರೆ ಕಂಡು ಕಂಡು ನೀಯನ್ನ ಕೈ ಬಿಡೋರು ಕೃಷ್ಣ ಪುಂಡರಿ ಕಾಕ್ಷಪುರ ಸೋತಮ ಹರಿಯೇ, ಬಂಧುಗಳನಗಿಲ್ಲ ಬದುಕಿನಲ್ಲಿ ಸುಖ ಇಲ್ಲ ನಿಂದೆಯಲ್ಲಿ ನೊಂದೇನಯ ನಿರ್ಜಾಕ್ಷ. ತಂದೆ ತಾಯಿ ನೀನೆ ಬಂಧು ಬಳಗವು ನೀನೆ ಎಂದೆಂದಿಗೂ ನಂಬಿದನೋ ಕೃಷ್ಣ. ಕ್ಷಣವೊಂದು ಯುಗವಾಗಿ ಯುಗಕ್ಕಿಂತ ಕಡಿಯಾಗಿ ಎನಸಬಾರದಿ ಬಹುದು ನೊಂದೆ ನಾನು. ಸನಕಾದಿ ಮುನಿ ಒಂದೇ ವನದ ಶಂಭೋ ಜನಕ ಪುಣ್ಯಶಾಹಿ ಪ್ರಹ್ಲಾದ ಒಲದ ಶ್ರೀಕೃಷ್ಣ. ಭಕ್ತವಚ್ಚಲನೆಂಬ ಬಿರುದ ಪಕ್ಕ ಮೇಲೆ ಭಕ್ತರ ಆಜ್ಞೆಗಳು ಇರಬೇಡವೇ. ಮುಕ್ತಿದಾಯಕ ನೀನು ಅನ್ನೂರು ಪರ್ವಶ ಶಕ್ತಿಶಾಹಿ ಶ್ರೀ ಪುರಂದರ ವಿಠಲ. ಸೆರಗ ಬಿಡೋ ರಂಗ, ಸೆರಗ ಬಿಡೋ ಹರಿಯೇ, ಸೆರಗ ಬಿಡೋ ಕೃಷ್ಣ, ಕೈ ಮುಗಿಯುವನೊಮ್ಮೆ ಅತ್ತಿ ಕಂಡರಿ ಅನ್ನ ಹತ್ತಿರ ಸೇರಳು ಚಿತ್ತದೊಲ್ಲಬೆಯನ್ನು ಸೆರಗ ಬಿಡು. ಮಾವ ಕಂಡರಿ ಅನ್ನ ಜೀವ ಬಿಡೋನು ಹರಿಯೇ, ಜೀವದೊಲ್ಲಬೆಯನ್ನು ಸೆರಗ ಬಿಡು. ಗಂಡ ಕಂಡರಿ ಅನ್ನ ಗುಂಡಿಕ್ಕೋಣು ಹರಿಯೇ, ಪುರಂದರ ವಿಠಲನ ಸೆರಗ ಬಿಡು. ದೂರ ಮಾಡುವರೇನೋ ರಂಗಯ್ಯ ನಿನ್ನ ದೂರ ಮಾಡುವರೇನೋ, ದೂರ ಮಾಡುವರೇನೋ ನನ್ನಪ್ಪ ರಾಮ ನಿನ್ನ ದೂರ ಮಾಡುವರೇನೋ.
ದೂರ ಮಾಡವರೇನೋ ಕೃಷ್ಣ ನಿನ್ನ ದೂರ ಮಾಡವರೇನೋ, ದೂರ ಮಾಡವರೇನೋ ಚಾರ ಮಂದಿಯ ಒಳಗೆ ಮೂರು ಲೋಕಕ್ಕೆ ಮುದ್ದು ತೋರು ರಂಗಯ್ಯ ನಿನ್ನ. ನಂದ ಗೋಕುಲದಲ್ಲಿ ಮುಂದೆ ಗೋವುಗಳ ಮುಂದೆ ಕೊಳಲೂದಿ ಚಂದದಿ ಬರುವ ಕಳವಳತನದಲ್ಲಿ ಗೊಲ್ಲರ ಮಣಿ ಹೊಕ್ಕು ಗೊಲ್ಲು ಮಾಡಿದವರ ಗಲ್ಲ ಕಚ್ಚಿದನೆಂದು ಕಾಮಗಣ್ಣಿಲೆಯನ್ನು ನೋಡುತ್ತೀರೆಂದು ಶ್ಯಾಮ ಸುಂದರ ಶ್ರೀ ಪುರಂದರ ದೂರ ಮಾಡುವರೇನೋ ರಂಗಯ್ಯ ನಿನ್ನ ದೂರ ಮಾಡುವರೇನೋ. ಅದಕ್ಕೆ ಆಡಿಸಿದಳು ಮಗಣ ಯಶೋದ ತಾಯಿ, ಲಾಲಿಸಿದಳು ಮಗಣ, ಲಾಲಿಸಿದಳು ಮಗಣ ಶ್ರೀಕೃಷ್ಣ ಮುಕುಂದನ. ಹೊತ್ತಾರೆ ಎದ್ದು ಯಶೋದೆ ಮುತ್ತು ಪೋಣಿಸುತ್ತಿದ್ದಳು, ಹತ್ತಿರದ್ದ ಮುತ್ತು ಬಂದು ಕೃಷ್ಣ ಕದ್ದು ಒಯ್ದೆ ನಮ್ಮ ಹತ್ತಿರದ್ದ ಗೆಳೆಯರನ್ನು ಕರೆದುಕೊಂಡು ಹೆತ್ತೊಳಗೆ ಬೆತ್ತಿ ಹೋದ. ಅಷ್ಟರೊಳಗೆ ಓಣಿ ಒಳಗೆ ಗೆಳತಿಯನ್ನು ಕರೆದುಕೊಂಡು ಸಂದು ಸಂದು ಬಿಡದೆ ಹುಡುಕಿ ಯಶೋದೆಯು ರಾಸ ಮಾಡಿಕೊಳ್ಳಾಯ್ತಳು. ಅವಕ್ಕೆ ಏನು ಮಾಡಿದ್ರೆ ಕ್ಷಣದಲ್ಲಿ ಕೃಷ್ಣ ಬಂದು ಮುಂದೆ ನಿಂತ. ಕಂದ ಭಾಳ ಹಸದಿ ಅಂದು ತುತ್ತು ಮಾಡಿ ಉಣಿಸಿದಳು. ಮುತ್ತೇನು ಮಾಡಿದೆ ಎಂದು ಸಿಟ್ಟಿನಿಂದ ಕೇಳಿದಾಗ ಹೆತ್ತರೊಳಗೆ ಕರ್ಕೊಂಡು ಹೋಗಿ ಮುತ್ತಿನ ಗಿಡನ ತೋರಿಸಿದತ್ತ. ಮುತ್ತಿನ ಗಿಡ ತೋರಿಸಿ ಮುತ್ತಿನ ಗಿಡ ಕಡ್ಕಡ್ದು ಕೊಟ್ಟತ್ ರಾಶಿ ಎಟ್ಬೇಕು ತುಗ ಎಟ್ಬೇಕತ್ ಅಂಥದ್ದು ಮಾಡಿಬಿಟ್ಟವ ನೋಡ. ಮುತ್ತು ಒಂದು ಮುತ್ತು ಒಂದು ಬಿತ್ತಿ ಅವಾಗ ರಾಶಿ ತೋರಿಸಿದತ್. ಹಂಗೆ ಸಿದ್ಧಾರೂಢರು ಏನು ಮಾಡಿರೋದು, ಎಳ್ಳಿನ ಕುಟ್ರಿ ತೋರಿಸಿದ್ರು ಅವಾಗ ಒಂದು ಬಗ್ಸಿ ಎಳ್ಳನ್ನು. ಮೊದಲು ಇಲ್ಲ ಗಡಿಗೆನು ಓದೋದು ಕೊಡ್ತದ್ದ, ಏನು ಮಾಡಿದವು ಅಂತೇಳಿ ಒಂದು ನೆಲವು ಹಚ್ಚಳು ಗಡಿಗೆ ಒಂದು ಬಗ್ಸಿ ಎರಡು ಬಗ್ಸಿ ಬೇಡ ಒಂದು ಪಾವು ಎಳ್ಳ ಅದಕ್ಕೆ ತೂತು ತೆಗೆದು ಬಡ್ಡ್ಯಾಗ ಬಡಿಗಿಲ ಚುಚ್ಚಿ ತೂತು ತೆಗೆದು ಓಣ್ಯಾನ ಮಂದಿ ಹೋದ ಒಂದು ನೆಲುವಿಗೆ ಹತ್ತಿ ಬಿಡ್ತು ಎಳ್ಳಿನ ಕೊಟ್ರಿ ನೋಡಿ. ಅಂಥವ್ ನಮ್ಮಪ್ಪ ಅಂತಂಥವ್ರು ಆಗಿ ಹೋಗಿದಾರು. ಅವ್ರ ನೆನಪಿನಾಗ ಹೋಗೋಣ. ಇವ್ರದ್ದು ಇವು ಉಡಾಳ್ ಮಂದಿ ಬಿಡು ಇದ್ರ ಚಲೋ ಚಲೋ ತಗೊಳ್ಳು, ಚಲೋ ಆಗಿರ್ನು ಚಲೋ. ನಾವು ಎಲ್ಲ ತಿಂತ ಬರ್ರಿ, ಬಾಳೆಹಣ್ಣು ತುಟ್ಟಿದ್ರು ಜವಾರಿ ತಿಂತ ಬರ್ರಿ, ಸೇಬು ಹಣ್ಣು ತಿಂತ ಬರ್ರಿ. ಏನು ಸೆರದಕ್ಕಿಂತ ಯಾವ ತುಟ್ಟಿಲ್ಲ ನೋಡು, ಅದನ್ನೆಲ್ಲ ಲೆಕ್ಕ ಹಾಕೋದು. ಮತ್ತು ಈಗ ಬದ್ನೆಕಾಯಿ ತೊಗೊಳಕೋರ 60 ರೂಪಾಯಿ ಕಿಲೋ ಇದ್ರೆ ತೊಗೋದಿಲ್ಲ ನಾವು, ಯಾಕಂದ್ರೆ 20 ರೂಪಾಯಿ ಕಿಲೋ ತಗೋತ ಹುಳ ಹತ್ತಿದ್ದು, ಅದಕ್ಕೆ ಶಾಣೆತನ ಮಾಡೋದಿಲ್ಲ. 400 ರೂಪಾಯಿಗೆ ಅರ್ಧ ಕ್ವಾರ್ಟರ್ ಸೆರೆ ಕುಡಿತು ಮಂದಿ ಲಾಕ್ಡೌನ್ದಾಗ ಅದು <laughs> ಎಂಥದ್ದು. ನಾವು ಸುಳ್ಳು ಹೇಳಕ್ಕೆ ಬರೋದಿಲ್ಲ. ಮತ್ತು ಸುಳ್ಳು ಹೇಳಿರೋದು ಏನು ಯಾಕೋದು ಸುಳ್ಳು ಹೇಳ್ರ? ಸುಳ್ಳು ನಮ್ಮ ಅಪ್ಪ ಅಲ್ಲ, ನಮ್ಮ ಅವ್ವ ಅಲ್ಲ, ನಮ್ಮ ದೇವರು ಅಲ್ಲ, ನಮ್ಮ ಕಳಬಳ್ಳಿ ಅಲ್ಲ, ಯಾವ ಅಲ್ಲ ಅಲ್ಲ, ಮೊದಲ ಸುಳ್ಳು ಅದು. ಕರೆನ ನಮ್ಮ ಅಪ್ಪ, ಕರೆನ ನಮ್ಮ ಅವ್ವ, ಕರೆನ ನಮ್ಮ ದೇವ್ರ. ನಾವು ಎಷ್ಟು ಸಾಹುಕಾರ ಇದ್ರು ಸರ್ಕಾರ ಕಡಿಮೆ, ಎಂಥ ಸರ್ಕಾರ ಇದ್ದು ದೇವ್ರಿಗೆ ಕಡಿಮೆ ನೋಡು. ಒಂದೊಂದು ವರ್ಷ ಕುಡಿಯಾಕ ನೀರು ಇರೋದಿಲ್ಲ, ಒಂದೊಂದು ವರ್ಷ ನೋಡು. ಈ ಹೋದ ವರ್ಷ ಏನು ಸುತ್ತು ಕಡೆ ಊರೆಲ್ಲ ಕಂಡು ಎಲ್ಲಿ ಬೇಕಾದಲ್ಲಿ ನೆತ್ತರು. ಈ ವರ್ಷ ಎಲ್ಲ ನಮ್ಮ ಅಪ್ಪ ನೋಡು ಮಡಿರಾಜ ಆದ, ಎಲ್ಲಿ ಊರು ಕಾಣುವಲ್ಲ, ಒಬ್ರು ಮಣಿ ಒಬ್ರಿಗೆ ಕಾಣುವಲ್ಲ. ಈಗ ಹೆಂಗಾಯ್ತು ನೋಡು ಸೃಷ್ಟಿಕರ್ತನ ಆಟ. ಏನೇನೋ ಆಕತಿ, ಏನೇನೋ ಹೊಕ್ಕತಿ, ಎರಡು ಚಲೋ ಮಾಡ್ಕೊರ್ರಿ. ಯಾಕಂದ್ರೆ ನೋಡ್ರಿ, ಹಿಂದಿನ ಹಿರಿಯರನ್ನ ಮರಿನೂ ಬೇಡ, ಮುಂದೆ ಸಾಧು ಸಂತರನ್ನು ಮರಿದು ಬೇಡ, ಅವ್ವ ಅಪ್ಪನ ಮರಿದು ಬೇಡ, ನಮ್ಮ ದೋಸ್ತರೆಲ್ಲ ನಮ್ಮ ಹಿಂಡೆಲ್ಲ ಮರಿದು ಬೇಡ, ಅಣ್ಣ ತಮ್ಮರು ಮರಿದು ಬೇಡ. ಜಗಳ ಬರ್ತಾವೆ ಹೊಕ್ಕಾವು, ಬಿಡಾಕ ಬರ್ದಿಲ್ಲ ಹಂಗೆ. ಯಾಕಂದ್ರೆ ಏನು ಹೇಳಿದ್ರ ಮಾನವಂತರ ಕಂಡು ಬಗಳದ್ರಂದ್ರೆ ಸ್ವಾಣವು ಬಗಳದು ಬಿಟ್ಟೈತೆ, ಹೀನ ಮನುಷ್ಯನಿಗೆ ಏನು ಹೇಳಿದ್ರೆ ಮನದಲ್ಲಿ ಮಚ್ಚರ್ ಹೋಯ್ತೆ. ಅದಕ್ಕೆ ಬೇವಿನ ಗಿಡಕ್ಕೆ ಬೆಲ್ಲದ ಕಟ್ಟಿ ಕಟ್ಟಿ ಜೇನುತುಪ್ಪ ಅದಕ್ಕೆ ಹೊಯ್ನ ಹಾಕಿರ್ತಾನೆ ವಿಷ ಬಿಡ್ಲತ್ತ. ಅದಕ್ಕೆ ಏನೈತೆ ಅಂದ್ರೆ ಭಾಳ ಚಲೋ ಐತಿ. ಏನು ಚಲೋ ಐತಪ್ಪ? ಚಲೋ ಚಲೋ, ಕೆಟ್ಟ ಕೆಟ್ಟ. ನೋಡು, ನಾವೆಲ್ಲ ನೋಡು, ಗೊಬ್ಬರ ಹಾಕಿದಾಗ ಬೆಳೆ ಹೆಚ್ಚ, ಏನೇನು ಹಾಕು ಏನೇನು ಹೋಗಿತ್ತು. ಮೊದಲು ಏನಿತ್ತಾರೆ, ಬರೇ ಜೋಳ ಬಿತ್ತದು, ಗೊಬ್ಬರ ಹಾಕೋದು, ಸಗಣಿ ಗೊಬ್ಬರ ಹಾಕೋದು, ಕುರಿ ಮಡಗಿಸ್ತದ್ದು, ಯಾವ ರೋಗ ಇದಿರ್ಕಿಲ್ಲ. ಈಗೆಲ್ಲ ಅದನ್ನು ಬಡದು ಇದನ್ನು ಬಡತಿತ್ತು, ಎಲ್ಲದ್ರಾಗ ರೋಗ. ಅದು ಹಂಗೊಂದು ತೊಡೆ ಮಾಡ್ಕೊಂಡು ತಿನ್ನಾಕ ನಡೀತಿಕ್ರೆ ಯಾರು ಕೇಳವ್ರು, ಯಾರು ಹೇಳವ್ರು, ಏನು ಹೇಳ್ತಿಕೊಂಡ್ರು ಆತಾರ ಹೆಚ್ಚು ಕಡಿಮೆ. ಈಗ ನಮ್ಮ ಹುಡುಗರು ಚಲೋದಾರು, ಯಾಕಂದ್ರೆ ನಮ್ಮ ಮಾತು ಏನೇ ರೊಕ್ಕ ಬೇಕಾರೆ ಕೇಳಿ ಇಸ್ಕೋತಾರು. ರೇಷನ್ ಅಂಗಡಿ ಅವನ ತರ್ಪಣ ಐತಿ, ಎಲ್ಲರಿಗೂ ಅಕ್ಕ ಅನ್ನ ಅನ್ಕೋತ ನಗ್ಚಾರಿಕೆ ಮಾಡ್ಕೋತ. ಆ ಮುದುಕರ ಮುದುಕ್ಯಾರ ಇದ್ರೆ ಅವ್ರ ಮನೆಗೆ ಹೋಗಿ ಬಟ್ ತೊಗೋತಾನೆ, ಯಾಕಂದ್ರೆ ಮುದುಕರ ಅಡ್ಯಾಡೋದು ಇದಾಕತೆ ಅಂತೇಳಿ. ಅದೇನು ಪಾಪ ಹತ್ತುಲ್ಲಪ್ಪ ಅದನ್ನೇ ಮಾಡತ್ತೆ ಹೇಳ್ತಾನೆ, ಹೌದಲ್ರಿ? ಮತ್ತು ಮುದುಕರ ಹಡ್ದವ್ರು ಇರ್ತಾರೆ, ಅಲ್ಲಿ ಹೋಗಿ ಮತ್ತೆ ಅಲ್ಲಿ ಮನೆಗೆ ಹೋಗಿ ತೊಗೊಂಡ್ರೆ ಹೆಂಗೆ ರೀ? ಪಾಪ ಅಲ್ಲಿ ಅಂಗಡಿಗೆ ಬರ್ಬೇಕಾದ್ರೆ ತ್ರಾಸ ಆಕೈತಿ. ಇದನ್ನೊಂದು ಭಾಳ ತಪ್ಪು ಮಾಡ್ಯಾರ ಸರ್ಕಾರದವ್ರು. ಬಟ್ ತೊಗೊಂಡು ಮಾಡಿಬಿಟ್ರು. ಎಲ್ಲಿ ದಗದಕ್ಕೆ ಹೋದ ಒಂದೊಂದು ದಿನ ದಗದ್ಗೆ ಹಾಕಾರು, 200-200 300 ಪಗಾರ. ಇವ್ರು ಹಂಗೆ ಕೊಡ್ತು ಅನ್ನೋದು ಅಷ್ಟೇ ಆತು. ಹೆಂಗಾದ್ರೆ ಈ ನೋಡ್ರಲ್ಲ, ಈಗ ಎರಡು ದಿನ ನಿಂದ್ರದಾಕೈತಿ ಪಾಪ ಹೆಣ್ಮಕ್ಳು, ಗಂಡು ಮಕ್ಳು ನಿಲ್ಲೋದಾಕೈತಿ. ಒಬ್ಬ ಬಟ್ ತೊಗೊಲ್ಲ ಅಂದ್ರೆ ಸರ್ವರ್ ಇರೋದಿಲ್ಲ ಒಂದೊಂದು ಊರಾಗ. ನಮ್ಮ ಊರಾಗ ಸರ್ವರ್ ಕಡಿಮೆ ಭಾಳ ಐತಿ. ಏನು ಮತ್ತೇನು ಎಂಟೆಂಟು ದಿನ ತೊಗೋತೈತಿ ಹುಡುಗ, ರಾತ್ರಿ ಹಗಲಿ ತೊಗೋತಾನು. ಎಲ್ಲಿ ಬಿಡಪ್ಪ, ಏನು ಗುದ್ದಾಡೋದು ಮತ್ತು ಮಾಡೋರು ಯಾರಪ್ಪ ಮಾಡಿ ಬಿಡ್ನು, ಏನು ಮೊದಲು ಹಿಡಿದೇಳಪ್ಪ ಮಾಡಿ ಬಿಡ್ನು ಅಂತಾನು. ಅವ್ ನಮ್ಮ ಹುಡುಗ ಒಬ್ಬ ಯಾವ್ದಾರು ನೌಕರಿ ತೊಗೊಂಡು ಹೋಗಪ್ಪ, ನಮ್ಮ ಏನೇನೋ ಆಗಿ ದೇವ್ರು ನಮ್ಮಪ್ಪ ಎಲ್ಲ ಬಸರಪ್ಪ ಅಜ್ಜಾಗಲಿ ಎಲ್ಲ ದೇವತೆಗಳ ಆಶೀರ್ವಾದ ನಮ್ಗೆ. ಏನೋ ಸರಸ್ವತಿ ಅವ್ನ ಪುಣ್ಯ ಆಸೆ ಮುಪ್ಪಾಗಿಲ್ಲ. ಮತ್ತು ಹೊಲ ಭಾಳ ಇದ್ರು ನಮ್ಗೆ 2 ಎಕರೆ ಇತ್ತು. ಈಗ ಎಲ್ಲರೂ ಕೂಡಿ 30, 40, 50 ಎಕರೆ ಗಟ್ಟಲೆ ಯಾರು ಇನ್ನೂ ಆಸೆ ಐತೆ, ಏನೋ ಮಾತಿಲ್ಲ, ಅಂಶ ಆಡ್ತೈತೆ ಅದು, ಆಸೆ ಕಾಣ್ತಿಲ್ಲ. ಯಾಕಂದ್ರೆ ಏನೈತೆ ಅದು ನೋಡ ಹೆಂಗೈತೆ ಅದ್ರ ಮನಸ್ಸು. ಒಂದು ಮೊದಲು ಇಲ್ಲಾರ ಪಾಪ ಒಂದು ಗುಂಟೆ 2 ಗುಂಟೆ ಜಾಗ ಯಾರು ಸಾಕತ್ತೈತೆ. ಏ ಇನ್ನೊಂದು ಗುಂಟೆ ಆಗಿ ಕಾಯಿಪಲ್ಲೆ ಮಾಡ್ಕೊಂತೈತೆ. ಹಂಗೆ ಟಿಕೆಟ್ ಆಗಿ ಒಂದು ಎಕರೆ ಯಾರು ಇನ್ನೊಂದು ಎಕರೆ ಹಂಗೆ ಹಂಗೆ ಹೋಗೋದು ಹೋಗೋದು, ಅದೇನು ಅಳತಿಲ್ಲ ಅದಕ್ಕೆ. ಅದಕ್ಕಾಗಿ ನೋಡಿ, ನೀ ಏನು ಮಾಡ್ತಿ ಮಾಡ್ಯಪ್ಪ, ಎಷ್ಟು ಕೊಡ್ತಿ ಕೊಡು. ಮತ್ತು ನಾವು ನಾವು ದುಡಿಯುವಂಗೆ ದುಡ್ನಪ್ಪ, ದನಗಳು ಕಣ್ಗಳು ಮೇಸುನು, ಎಲ್ಲರಿಗೂ ಸಹಾಯ ಮಾಡ್ನು. ಏನೋ ಒಂದು ಯಾರು ಬಿದ್ದರು ಅಲ್ಲಿ ನಿಂತಾಟ ಅವ್ನ ಎತ್ತಿ ಹಾಕಿ ಏನಾರು ಮಾಡೋನು. ಏನು ಮಾಡ್ತಾರಂದ್ರೆ ಏನಾರು ನಾವು ಹಿಡಿದ್ರೆ ನಮ್ಮ ಮ್ಯಾಲೆ ಬೈತದ್ರು ಬಂದರೂ ಬರಲಿ ಅದು. ಯಾಕಂದ್ರೆ ಪುಣ್ಯ ಮಾಡ್ನು, ಬಂದ್ರೆ ಬರಲ್ಲ. ದೇವ್ರು ನೋಡಿದ್ರೆ ಒಳಗದ ದೇವ್ರು, ನಾವು ಕೊಂದ್ರೆ ಪಾಪ ಹತ್ತತೆ. ಮತ್ತು ಬಿದ್ದದ್ದು ಎಬಿಸರ ಮೊದಲೇ ಮತ್ತೆ ಅಂಥ ಮಂದಿ ಭಾಳ ಐತಿ. ಹಂಗೂ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಯಾರೋ ಮುದುಕರ್ನ ಮುದುಕ್ಯಾರನ್ನ ಹತ್ತಿಸ್ಕೊಂಡು ಅವರು ಅವ್ರು ಬಿದ್ರ ಅಂದ್ರೆ ಯಾಕೆ ಹತ್ತಿಸ್ಕೊಂಡು ಅದೇ ಮಗನ ಮತ್ತು ಕೈ ಮಾಡ್ತಾರ, ಹತ್ತಿಸ್ಕೊಂಡು ಹೋಗಿರ್ತಾರೋ ಪಾಪ. ಅವ್ರಿಗೆ ತೋರಿಸಿರ ಅದು ಹೆಂಗೆ ತೋರಿಸ್ತಾರೋ. ಹುಡುಗರು ಹತ್ತಿಸ್ಕೊಂಡು ಹೋಗಿರ್ತಾರ, ಇಳಿಸ್ತಾರ. ಮತ್ತೇನೋ ಗಿಡದ ಅಲ್ಲಿ ಏನೋ ಆಕ್ಸಿಡೆಂಟ್ ಆತಂದ್ರೆ ನೀನೇ ಮಾಡಿದ ಮಗನ ಅಂದ್ರೆ ಹೆಂಗೆ? ಮೊದಲು ಹಂಗೆ ಕೈ ಮಾಡೋದು ಬಿಡ್ರಿ, ಹತ್ತಿರ್ಸೋದು ಬಿಡ್ರಿ, ಮನ್ಯಾಗ ತಾಕೀತ್ ಮಾಡ್ರಿ. ಮತ್ತು ಪಾಪ ಹತ್ತಿಸ್ಕೊಂಡು ಹೋಗ್ಕಾವ ಏನೋ ಪೇಟದ್ರಿ, ಮತ್ತು ಅವು ಗಂಟು ಬಿದ್ರೆ ಏನು ಮಾಡ್ಯಾರ ಅವು? ಇದನ್ನೂ ಅಂತ ಅದನ್ನೊಂದು ಹಿಂಗೆ ಮಾಡಿ ಒಬ್ಬೊಬ್ಬನ ಹತ್ತಿಸ್ಕೊಳ್ಳೋರು ಯಾರು? ಮುದುಕರ್ನ ಮುದುಕ್ಯಾರನ್ನ ಹತ್ತಿಸ್ಕೋರು, ಹುಡುಗರ್ನ ಹತ್ತಿಸ್ಕೋರ. ಆ ತುಡುಗ್ರ ಅಂತಾರ ಸುಳಿ ಮಕ್ಳು. ಎಲ್ಲಿ ತುಡುಗು ಮಾಡೋದಿಲ್ಲ, ಎಲ್ಲಿ ಒಯ್ಯಾವ್ರ ಅವ್ರ ಮಕ್ಳ ತುಡುಗು ಮಾಡಿ ಯಾವಾಗೂ ಸುಖ ಆಗಿಲ್ಲ. ಒಂದಾಗ ಯಾವ ಸುಖ ಆಗಿಲ್ಲ ನೋಡೋದು, ಬದುಕಿಸೋ ಸುಖ ಆಗೇ ಐತಿ ಆಗೈತಿ.